ಸೊ ಈಗ ಎಲ್ಲರಿಗೂ ಕೇಳ್ತಾರೆ, ಸ್ಕ್ಯಾನಿಂಗ್ ಮಾಡಿದಾಗ ನಾವು ಫಸ್ಟ್ ಕೇಳೋದೆ ಪೇಷಂಟ್ಗಳು ಹಾರ್ಟ್ ಬೀಟ್ ಬಂದಿದೆಯಾ ಮೇಡಮ್ ಅಂತ. ಸೊ ಫಸ್ಟ್ ತಿಳ್ಕೊಬೇಕು, ಮಗುವಿಂದ ಹಾರ್ಟ್ ಬೀಟ್ ಎಷ್ಟನೇ ವಾರದಲ್ಲಿ ಬರುತ್ತೆ. ಸೊ ನಿಮ್ಮದು ಪೀರಿಯಡ್ ಮಿಸ್ ಆದಮೇಲೆ 6ನೇ ವಾರದಲ್ಲಿ ನಾವು ಹಾರ್ಟ್ ಬೀಟ್ ಬಂದಿದೆಯಲ್ಲ ಅಂತ ನಾವು ನೋಡ್ತೀವಿ. ಸೊ ಹಾರ್ಟ್ ಬೀಟ್ ನೆಕ್ಸ್ಟ್ ಪ್ರಶ್ನೆ ಕೇಳ್ತಾರೆ, ಹಾರ್ಟ್ ಬೀಟ್ ಬಂದಿಲ್ಲ ಅಂದರೆ ಏನು ಕಾರಣಗಳಿರ್ಬೋದು? ಸೊ ನಾವು ಇಮಿಡಿಯೇಟಾಗಿ ಪೇಷಂಟಿಗೆ ಹಾರ್ಟ್ ಬೀಟ್ ಬಂದಿಲ್ಲ, ಇದು ತೊಂದರೆ ಇದೆ ಅಂತ ನಾವು ಹೇಳಕ್ಕೆ ಬರೋದಿಲ್ಲ ಫಸ್ಟ್ ಸ್ಕ್ಯಾನಿಂಗಲ್ಲಿ. ಸೊ ನಾವು ಅದಕ್ಕೆ ಪೇಷನ್ಸಿಂದ ಯಾವಾಗಲೇ ಆಗಲಿ ಪ್ರೆಗ್ನೆನ್ಸಿಯಲ್ಲಿ patience is very important. So ಪೇಷನ್ಸಿಂದ ಅವ್ರಿಗೆ ನಾವು ಡಾಕ್ಟ್ರುಗಳು ಪೇಷನ್ಸಿಂದ ಹೇಳಬೇಕು, ಎಲ್ಲದಕ್ಕಿಂತ ಹೆಚ್ಚಾಗಿ ಪೇಷಂಟು ಮತ್ತು ಅಟೆಂಡ್ರುಗಳು ಪೇಷನ್ಸಿಂದ ಕೇಳಬೇಕು. ಸೊ ನಾವು ಅವಾಗ ಹೇಳ್ತೀವಿ, ಹಾರ್ಟ್ ಬೀಟ್ ಬಂದಿಲ್ಲ ಅಂತಂದರೆ ನೀವು ಲೇಟ್ ಕನ್ಸೀವ್ ಆಗಿರ್ಬೋದು, ಕನ್ಸೆಪ್ಷನ್ ಆಗಿರ್ಬೋದು, ಲೇಟ್ ಇಂಪ್ಲಾಂಟೇಷನ್ ಆಗಿರ್ಬೋದು. ಸೊ ಆದ ಕಾರಣಗಳಿಂದ ನಾವೇನು ಮಾಡ್ತೀವಿ, ಅವ್ರಿಗೆ ಪೇಷಂಟಿಗೆ ನೀವು ಏನು ಮಾಡ್ಬೇಕು, ಅವಾಗ ಸ್ಕ್ಯಾನ್ ಮಾಡಿದ ಮೇಲೆ ಒಂದು 8 ಡೇಸ್ 10 ಡೇಸ್ ಆರಾಮಾಗಿರ್ರಿ, ಟೆನ್ಷನ್ ಫ್ರೀ ಆಗಿರಿ. 10 ಡೇಸ್ ಆದಮೇಲೆ ಮತ್ತೆ ಬಂದು ಕಾಣಿ. Max to max 10 days, 8 to 10 days ನಾವು ಕಾಯ್ಬೋದು. ಕಾದ ಮೇಲೆ ಹಾರ್ಟ್ ಬೀಟ್ ಎಲ್ಲ ಹೆಲ್ತಿಯಾಗಿದ್ದರೆ, ಎಲ್ಲ ಆರೋಗ್ಯವಾಗಿದ್ದರೆ ಹಾರ್ಟ್ ಬೀಟ್ ಬಂದೇ ಬರುತ್ತೆ. ಎಲ್ಲ ಆರೋಗ್ಯವಾಗಿರಬೇಕು, ಗೊತ್ತಾಯ್ತಾ? ಸೊ ಆರೋಗ್ಯವಾಗಿದ್ದಾಗ ಹಾರ್ಟ್ ಬೀಟ್ ಇನ್ನು 8 to 10 days ಕಾದ್ಮೇಲೆ ಬಂತು ಅಂದರೆ it is a healthy pregnancy ಅಂತ ಅರ್ಥ ಆಗುತ್ತೆ ನಮಗೆ. ಒಂದೇ ವಿಸಿಟಲ್ಲಿ ನಾವು ಬಂದಿಲ್ಲ, ಇದು ತೊಂದರೆ ಇದೆ ಅಂತ ನಾವು ಹೇಳಕ್ ಬರೋದಿಲ್ಲ.